ಶಿವಮೊಗ್ಗ ನಗರದ ಮಾಡೋದ ಸರ್ ಚೆನ್ನಾಗಿದೆಯಾ? ಪರವಾಗಿ ನಿಮಗೆ ಹೃತ್ಪೂರ್ವದಂಥ ಸ್ವಾಗತ ಬಯಸ್ತೇನೆ. ಅಧ್ಯಕ್ಷರು ಹಾಗೆ ನಮ್ಮ ಬಲಭಾಗದಲ್ಲಿರುವಂಥವ್ರು ಪ್ರೇಮ್ ಕುಮಾರ್ ಅಂತ ಹೇಳಿ, ಹನುಮಂತು.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ 10ನೇ ಮಾರ್ಚ್ 2025ರಿಂದ 12 ಮಾರ್ಚ್ 2025ರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು 108 ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಗೋರ್ಸೇನಾ ಸಾಮಾಜಿಕ ಚಳವಳಿಯಿಂದ ಬೀದರ್, ನಿನ್ನೆ ಬೀದರಿಂದ ರಥಯಾತ್ರೆ ಪ್ರಾರಂಭವಾಗಿದೆ. ನಿನ್ನೆ ಉಮೇಶ್ ಜಾಧವ್ ಅವರು ಮತ್ತು ನಮ್ಮ ಗೋರ್ಸೇನಾ ಚಳವಳಿಯ ರಾಜ್ಯಾಧ್ಯಕ್ಷರಂತ ಬಾಳು ನಾಯಕ್ ಅಂತ ಹೇಳಿ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಸೇವಾನಗರದಿಂದ ಪ್ರಾರಂಭವಾಗಿ ಇವತ್ತು ಗುಲ್ಬರ್ಗ ತಲುಪಿದೆ. ಶಿವಮೊಗ್ಗ ಜಿಲ್ಲೆಗೆ 8ನೇ ತಾರೀಕು ಹೊನ್ನಾಳಿ ಮೂಲಕ ನಮ್ಮ ರಥಯಾತ್ರೆ ನಮ್ಮ ಜಿಲ್ಲೆಗೆ ಪ್ರವೇಶ ಆಗತ್ತೆ. ಹೊನ್ನಾಳಿ ತಾಲೂಕಲ್ಲಿ ಅಲ್ಲಿ ಹೊನ್ನಾಳಿ ತಾಲೂಕಿನ ಬ್ರಿಡ್ಜ ಮುಂಭಾಗದಲ್ಲಿ ಸೇವಾಲಾಲ್ ಸರ್ಕಲ್ ಅಂತ ಹೇಳಿ ನಮ್ಮದೇ. ಇಲ್ಲ ಇಲ್ಲ ಇಲ್ಲ, ಹೇಳ್ತಿದ್ದೀನಿ ನಿಮಗೆ, ನಾನು ವಿಷಯ ಹೇಳ್ತಿದ್ದೀನಿ ಎಲ್ಲಿಂದ ಹೆಂಗೆ ಬರುತ್ತೆ ಅಂತ ಹೇಳಿ. ಅಲ್ಲಿಂದ ಬಂದು ಶಿಕಾರಿಪುರಕ್ಕೆ ಮಧ್ಯಾಹ್ನ 2 ಗಂಟೆಗೆ ಶಿಕಾರಿಪುರಕ್ಕೆ ತಲುಪತ್ತೆ. ಶಿಕಾರಿಪುರದಲ್ಲಿ ಸನ್ಮಾನ್ಯ BY Raghavendra Lok Sabha ಸದಸ್ಯರು ಹಾಗೂ BJPಯ ರಾಜ್ಯಾಧ್ಯಕ್ಷರು, ಶಿಕಾರಿಪುರ ಕ್ಷೇತ್ರದ ಶಾಸಕರು BY Vijendra ಅವರು ಅವತ್ತು ರಥಯಾತ್ರೆಗೆ ಶುಭ ಕೋರಿ ಅಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಹುಚ್ಚರಾಯ ಸ್ವಾಮಿ ದೇವಸ್ಥಾನದಿಂದ ಬಂದು ಕಿರಣ್ ಟಾಕೀಸಿಂದ ಬಂದು ಅಲ್ಲಿ ಬಂಜಾರ ಭವನ ಅಲ್ಲಿ ತಲುಪತ್ತೆ. ಅಲ್ಲಿ ಬಂದು ಇಬ್ಬರು ನಾಯಕರುಗಳು ಬಂದು ನಮ್ಮ ಈ ಒಂದು ಗೋರ್ಸೇನಾ ರಥಯಾತ್ರೆಗೆ ಶುಭ ಕೋರಿ ಪುಷ್ಪಾರ್ಚನೆ ಮಾಡಿ ಸೇವಾಲಾಲ್ ಪ್ರತಿಮೆಗೆ ಅಲ್ಲಿ ಅವರು ಕೂಡ ನಮ್ಮನ್ನು ಉದ್ದೇಶಿಸಿ, ಈ ಸಂಘಟನೆಯನ್ನು ಉದ್ದೇಶಿಸಿ ಮಾತಾಡೋರಿದ್ದಾರೆ. ಅಲ್ಲಿಂದ ಬಂದ ಮೇಲೆ ಚಿನ್ನಿಕಟ್ಟೆ ಮಾರ್ಗವಾಗಿ ಸವಳಂಗಕ್ಕೆ ತಲುಪಿ ಸವಳಂಗದ ಮಾರ್ಗವಾಗಿ ಕುಂಚೇನಹಳ್ಳಿ ತಾಂಡದಿಂದ ನಮ್ಮ ಶಿವಮೊಗ್ಗ ತಾಲೂಕಿಗೆ ಪ್ರವೇಶ ಆಗತ್ತೆ. ಕುಂಚನಹಳ್ಳಿ ತಾಂಡದಲ್ಲೂ ಕೂಡ ಅಲ್ಲೂ ಒಂದು 10 ನಿಮಿಷ ಸಭಾ ಕಾರ್ಯಕ್ರಮ ಇದೆ. ಆ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂಥ ಶ್ರೀಮತಿ ಶಾರದಾ ಪುರನಾಯಕರವರು ಆ ರಥಯಾತ್ರೆಯನ್ನು ಬರಮಾಡ್ಕೊಳ್ತಾರೆ. ಅವ್ರ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ವಿವಿಧ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮೆಲ್ಲರೂ ಕೂಡ ಆ ಒಂದು ರಥಯಾತ್ರೆ ಅಲ್ಲಿಂದ ನಾವು ಚಾಲನೆಯನ್ನು ಬರ್ತಾ ಇರುವಂಥ ರಥಯಾತ್ರೆಯನ್ನು ಶಿವಮೊಗ್ಗ ನಗರದ ಬಂಜಾರ ಭವನದಲ್ಲಿ ಅವತ್ತು ಸಂಜೆ 6:30ಕ್ಕೆ ಸಭಾ ಕಾರ್ಯಕ್ರಮವಿದೆ. ಆ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಲೋಕಸಭಾ ಸದಸ್ಯರು ವಿಜೇಂದ್ರಣ್ಣ ಅವರು, ರಾಘಣ್ಣವರು, ಹಾಗೆ ನಮ್ಮ ಮಾಜಿ ಸಚಿವರಾದಂಥ ಈಶ್ವರಪ್ಪ ಸಾಹೇಬರು, ನಮ್ಮ ಗ್ರಾಮಾಂತರ ಶಾಸಕರು, ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರು ಅಶೋಕ್ ನಾಯಕ್ರವರು, ಹಾಗೆ ಶಿವಮೊಗ್ಗ ನಗರದ ಶಾಸಕರಾದಂಥ ಶ್ರೀಯುತ SN ಚನ್ನಬಸಪ್ಪನವರು, ಹಾಗೆ RM Manjunath ಗೌಡರು DCC bank ಅಧ್ಯಕ್ಷರು, ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಪ್ರಮುಖರನ್ನು ಆ ಸಭಾ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಅವರೆಲ್ಲರೂ ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಈ ಸಮಸ್ಯೆಗಳು
ಮಾಧ್ಯಮ ಪ್ರತಿನಿಧಿಗೆ ಇವತ್ತು ಗೋರ್ ಬಂಜಾರ ಸಮುದಾಯದ ಹಕ್ಕು ಪ್ರಗತಿ ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ನಮ್ಮ ಸಮಾಜದ ಗೋರ್ ಸೇನಾ ಸಂಘಟನೆ ಹಮ್ಮಿಕೊಂಡಿದೆ. ಉದ್ದೇಶ ಏನಪ್ಪ ಅಂದರೆ, ಒಂದು ನಿಮ್ಮ ಅಲ್ಲಿ ಕೊಟ್ಟಿರುವಂಥ ಒಂದು ಪತ್ರಿಕೆಯಲ್ಲಿ 5 ಮೇಜರ್ ಮಾಡ್ಕೊಂಡಿದ್ದೀವಿ.
ಅದಾಯ್ತು ಸರ್, ಶಿವಮೊಗ್ಗದಲ್ಲಿ ಏನಿದೆ ಹೇಳಿ ಅಷ್ಟೇ.
ಶಿವಮೊಗ್ಗ ಏನಾಗಿದೆ ಅಂದರೆ, ನವಲೆಗೆ ರಾತ್ರಿ ಒಂದು 6-7 ಗಂಟೆಗೆ ತಲುಪತ್ತೆ. 8ನೇ ತಾರೀಕು. 8ನೇ ತಾರೀಕು ಶಿವಮೊಗ್ಗ ನವಲೆ ಭವನದಲ್ಲಿ ತಲುಪ ಅಲ್ಲಿ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇದೆ. ಸಭಾ ಕಾರ್ಯಕ್ರಮ ಪ್ಲಸ್ ಅವರು ಏನು 100 ಕ್ರೂಸರ್ ಗಾಡಿಯಲ್ಲಿ ಬರ್ತಾರಲ್ಲ, ವೆಹಿಕಲಲ್ಲಿ ಬರ್ತಾರಲ್ಲ, 1000 ಜನಸಂಖ್ಯೆ ಅವ್ರದ್ದೇ ಇರುತ್ತೆ. ಎಲ್ರಿಗೂ ಸಭಾ ಕಾರ್ಯಕ್ರಮ ಮಾಡಿಕೊಂಡು ಅವರು ಅಲ್ಲೇ ಹಾಲ್ಟಿಂಗ್ ಇರ್ತಾರೆ ರಾತ್ರಿ. ಅದಾದ ನಂತರ ಬೆಳಿಗ್ಗೆ ಮಾರನೇ ದಿವಸ ಬೆಳಿಗ್ಗೆ ತಿಂಡಿ ಅಲ್ಲೇ ಮುಗಿಸ್ಕೊಂಡು ನಮ್ಮ ಶಿವಮೊಗ್ಗ BH ರೋಡಲ್ಲಿ ಶಿವಪ್ಪನಾಯಕ ಸರ್ಕಲ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಆ ಮುಖಾಂತರನೇ ಭದ್ರಾವತಿ BH road ಮುಖಾಂತರನೇ ಭದ್ರಾವತಿ ಹೋಗುತ್ತೆ.
8, 9 ಶಿವಮೊಗ್ಗ ಇರುತ್ತಾ?
ಹಾಂ ಸರ್, 8, 9.
8, 9 ಅಂದರೆ ಒಂದು 8
ಸರ್, 8 ಸಂಜೆ ಸರ್, 8 ಸಂಜೆ.
8 ಸಂಜೆ.
ಇಲ್ಲಲ್ಲ, ಅಲ್ಲಿ ನವಲೆ.
ಅಲ್ಲೇ ಬಂಜಾರ ನವಲೆ ಭವನದಲ್ಲಿ 8 ಸಂಜೆ ಸರ್.
ಹಾಂ, ನವಲೆ ಬಂಜಾರ ಭವನದಲ್ಲಿ ರಾತ್ರಿ ಹಾಲ್ಟಿಂಗ್ ಅಲ್ಲೇ, ಸಭಾ ಕಾರ್ಯಕ್ರಮನೂ ಅಲ್ಲೇ 7 ಗಂಟೆಯಿಂದ 8 ಗಂಟೆ. ಬೆಳಿಗ್ಗೆ ಅಲ್ಲೇ ಎದ್ದು ತಿಂಡಿ ಮುಗಿಸ್ಕೊಂಡು ಮತ್ತೆ ಶಿವಮೊಗ್ಗ BH road ಮುಖಾಂತರ ನಮ್ಮ ಶಿವಪ್ಪನಾಯಕ ಸರ್ಕಲಲ್ಲಿ ಮಾಲಾರ್ಪಣೆ ಮಾಡಿ ನಮ್ಮ ಎಲ್ಲ ಪ್ರಮುಖರಿಗೂ ಆಹ್ವಾನ ಮಾಡಿದ್ದೀವಿ. ಇದರಲ್ಲಿ ಪಾರ್ಟಿ ಪಕ್ಷ ಅಂತೇನಿಲ್ಲ, ನಮ್ಮ ಸಮಾಜದ ಪ್ರಗತಿಗಾಗಿ, ನಮ್ಮ ಅರಿವಿಗಾಗಿ ನಾವೊಂದು ರಥಯಾತ್ರೆ ಮಾಡ್ಕೊಂಡಿದ್ದೀವಿ. ತಾವೆಲ್ಲ ಬನ್ನಿ ಅಂಥೇಳಿ ಅವರಿಗನ್ನು ಕೇಳ್ಕೊಂಡಿದ್ದೀವಿ.
ಅವತ್ತಿನ ಸಂದರ್ಭದಲ್ಲಿ ಯಾರ್ಯಾರು ಬರ್ತಾರೆ ಬಂದು ನಮ್ಮನ್ನು ಉದ್ದೇಶಿಸಿ ಮಾತಾಡ್ಬೋದು. ಅದಕ್ಕೆ 10 ನಿಮಿಷ ಅವಕಾಶ ಇದೆ. ತದನಂತರ ಭದ್ರಾವತಿ ತಲುಪತ್ತೆ. ಭದ್ರಾವತಿಯ ನಂತರ 9ರಿಂದ 10 ಗಂಟೆ ಮೋಸ್ಟ್ಲಿ ಆ ಕಡೆ ಜಿಲ್ಲೆಯವರು ಯಾರು, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯವರು ಬಂದು ತರೀಕೆರೆ ತಾಲೂಕಿನವರು ಅವರು ಆಹ್ವಾನ ಮಾಡ್ಕೊಳ್ತಾರೆ ಇದೇ ಸೇವಾ ರಥಯಾತ್ರೆಯನ್ನು. ಸುಮಾರು ಒಂದು 300-400 ವೆಹಿಕಲ್ ಇರ್ಬೋದು ಅಂತ ಅಂದ್ಕೊಂಡಿದ್ವಿ. ಅವ್ರದ್ದೇ ಆದಂಥ 100 ವೆಹಿಕಲ್ಲು, ಒಂದು ವೆಹಿಕಲಲ್ಲಿ 10 ಜನ ಇರ್ತಾರೆ. ಅವ್ರು ಬೀದರ್ನಿಂದ ಬೆಂಗಳೂರವರೆಗೂ ಆ ವೆಹಿಕಲಲ್ಲಿ ಒಬ್ಬರು ಪರ್ಮನೆಂಟ್ ಆಗಿರ್ತಾರೆ. ಅವರು 10 ಜನದಂಗೆ 100 ವೆಹಿಕಲಿಗೆ 1000 ಜನ ಆದರು.